2,500 ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಇವತ್ತು. ನೋಡೋಣ ಯಾವ ಥರ ಆಗುತ್ತೆ, ಎಷ್ಟು ಗಂಟೆ ಡ್ಯೂಟಿ ಮುಗಿಯುತ್ತೆ, ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಗೊತ್ತಿಲ್ಲ. ಅಣ್ಣ ಎಟ್ಗತೆ ಹಿಡ್ಕೊಳ್ಳೋಣ, ನಾವ್ ಎತ್ತಲ್ಲ, ಪೋಟ್ರ ಗಾಡಿ ಅವ್ರು ಇಳಿಸಲ್ಲ, ಎತ್ತು ಕೊಡಲ್ಲ, ಇಳಿಸ್ಕೊಬೇಕು, ಲೋಡ್ ಮಾಡ್ಕೊಬೇಕು. ಪೋಟ್ರ ಗಾಡಿ 300 ರೂಪಾಯಿ ಬಾಡಿಗೆ ಕೊಟ್ಬಿಟ್ಟು ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಮಾಡ್ತಾರ. ಇದು 1128 ರೂಪಾಯಿ ಅಂತಂದ್ರೆ ಏನೋ ಒಂದು 900 ರೂಪಾಯಿ ಸಿಗುತ್ತೆ, ಕಮಿಷನ್ ಎಲ್ಲ ಕಳೆದು. ನಕ್ರ ಮಾಡ್ತಾವ ಹಂಗೆ. ಬಂದಿರೋದು 300 ರೂಪಾಯಿ ಬಾಡಿಗೆ ಎತ್ತು ಕೊಡ್ಬೇಕಂತ ಹೇಳಿ. ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ಸೋಮವಾರ, ಡೇಟ್ ಬಂದು 24ನೇ ತಾರೀಕು, ಟೈಮು 11 ಗಂಟೆ 22 ನಿಮಿಷ. ಇವಾಗ ಬಂದಿದ್ದೀನಿ ಡ್ಯೂಟಿಗೆ, ಇದೆ ಮೊದಲನೇ ಡ್ಯೂಟಿ. ಆಲ್ರೆಡಿ ಲೋಡಿಂಗ್ ಪಾಯಿಂಟಲ್ಲಿ ಇದ್ದೀನಿ. ಎಲ್ಲಪ್ಪ ಪಿಕಪ್ ಅಂತಂದರೆ ಆಬ್ವಿಯಸ್ಲಿ ನಮ್ಮ ಏರಿಯಾದಲ್ಲಿ RR ನಗರ, ಜಯಣ್ಣ ಸರ್ಕಲಿಂದ ಮುಂದೆ ಬಂದರೆ ಒಂದು ಮೀನಾಕ್ಷಿ ಚೌಟ್ರಿ ಇದೆ. ಆ ಚೌಟ್ರಿ ರೋಡಲ್ಲಿ ಒಂದು ಟೈಲ್ಸ್ ಗೋಡನ್ ಇದೆ. ಟೈಲ್ಸ್ ಗೋಡನ್ನಲ್ಲಿ ಪಿಕಪ್ ಲೋಡಿಂಗ್ ಆಗ್ತಾ ಇದೆ. ನೋಡಿ ನೋಡಿ ಲೋಡಿಂಗ್ ಆಗ್ತಾ ಇದೆ, ಜಾಸ್ತಿ ಇಲ್ಲ. ಬನ್ನಿ ಲೋಡ್ ಮಾಡಿಸ್ಕೊಂಡ್ ಬರೋಣ. ಜಾಸ್ತಿ ಮೆಟೀರಿಯಲ್ ಏನಿಲ್ಲ, ಬರೀ ಮೂರೇ ಮೂರು ಬಾಕ್ಸ್ ಇದೆ, ನೋಡ್ತಾ ಇರ್ಬೋದು. ಓಕೆನಾ, ಇದು ಮೂರೇ ಮೂರು ಬಾಕ್ಸ್ ಇರೋದು ಫಸ್ಟ್ ಪಾಯಿಂಟ್ ಅಲ್ಲಿ. ಆ ಸೆಕೆಂಡ್ ಪಾಯಿಂಟ್ ಬಂದು ಕಾಮಾಕ್ಷಿ ಪಾಳ್ಯ. ಎಲ್ಲಪ್ಪ ಅಂತಂದ್ರೆ ಪೂಜಾ ಚೌಟ್ರಿ ಇದೆಯಲ್ಲ, ಅಲ್ಲಿ ರೈಟ್ ತಗೊಂಡು ಹೋಗ್ಬೇಕು. ಅಲ್ಲೊಂದು ಟೈಲ್ಸ್ ಗೋಡನ್ ಇದೆ, ಅಲ್ಲಿ ಕರೆಕ್ಟಾಗಿ 8 ಬಾಕ್ಸ್ ಇದಾವಂತೆ. ಓಕೆನಾ, ಪಿಕಪ್ ಮಾಡ್ಕೊಂಡು ಲಾಸ್ಟ್ ಪಾಯಿಂಟ್ ಬಂದು ಇದ್ರ ಹತ್ರ ಎಲ್ಲಪ್ಪ Ramamurthy Nagar NRI layout ಇದೆ ನೋಡಿ, ಅಲ್ಲಿ ಡ್ರಾಪ್ ಪಾಯಿಂಟ್ ಇರೋದು. ಅಮೌಂಟ್ ಬಂದು 1128 ರೂಪಾಯಿ ಕೊಟ್ಟಿದ್ದಾನೆ. ಅದು ಆನ್ಲೈನ್ ಪೇಮೆಂಟ್ ಮಾಡಿದ್ದಾನೆ. ಮೊದಲನೇ ಟ್ರಿಪ್ ಆನ್ಲೈನ್ ಆಗಿದೆ, ಏನು ಮಾಡೋಕ್ಕಾಗಲ್ಲ, ಆನ್ಲೈನ್ ಆದರೂ ಮಾಡಲೇಬೇಕು, ಕ್ಯಾಶ್ ಆದರೂ ಮಾಡಲೇಬೇಕು. ಏಕೆ ಅಂತಂದರೆ ಇಲ್ಲಾಂದರೆ ಡ್ಯೂಟಿ ಮಿಸ್ ಆಗುತ್ತಲ್ಲ ಅನ್ನೋದೊಂದು ಸಮಸ್ಯೆ ಇವಾಗ ಅಷ್ಟೇ. ಎತ್ಕೊಂಡು ಹೋಗ್ತಾ ಇದ್ದೀನಿ, ಯಾವುದೇ ಡ್ಯೂಟಿ ಬಂದರೂ ಎತ್ಕೋಬೇಕಲ್ಲ ಅಂತ ಅಲ್ವಾ, ಯಾಕೆ ಸುಮ್ಮನೆ ಮಿಸ್ ಮಾಡಿಕೊಂಡು ಇವಾಗ ಟೆನ್ಷನ್ ಯಾಕೆ ತಗೊಳ್ಳೋದು ಅಂತ ಎತ್ಕೊಂಡು ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ 11:30 ಪಿಕಪ್ ಮಾಡ್ಕೊಂಡಿರೋದು ಮೊದಲನೇ ಟ್ರಿಪ್ಪು. ಎಷ್ಟು ಗಂಟೆ ಡ್ಯೂಟಿ ಮುಗಿಯುತ್ತೆ, ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಗೊತ್ತಿಲ್ಲ, ಬಟ್ ನೋಡೋಣ. ಇದು 1128 ರೂಪಾಯಿ ಅಂತಂದ್ರೆ ಏನೋ ಒಂದು 900 ರೂಪಾಯಿ ಸಿಗುತ್ತೆ, ಕಮಿಷನ್ ಎಲ್ಲ ಕಳೆದು. ಅದೇ ನಾರ್ಮಲ್ 2,500 ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಇವತ್ತು, ನೋಡೋಣ ಯಾವ ಥರ ಆಗುತ್ತೆ. ಸೆಕೆಂಡ್ ಪಾಯಿಂಟ್ ಬಂದಿದ್ದೀನಿ. 8 ಬಾಕ್ಸ್ ಇದೆ ಅಂತ ಹೇಳಿದ್ರು, ಬಟ್ ಇವ್ರು ಹೇಳ್ತಾ ಇದ್ದಾರೆ 12 ಬಾಕ್ಸು ಅಂತ ಹೇಳ್ತಾ ಇದ್ದಾರೆ. ಬಟ್ ಚಿಕ್ಕದು 1 by 1 2 by 2ನ ಏನೋ ಇರಬೇಕಿದು. 20 by 20, 20 by 20 ಎಷ್ಟು? 12 ಬಾಕ್ಸ್ ಅಲ್ಲ? 2 4 6 6 ಇನ್ನೂ ಒಂದು ಇಲ್ಲಿ ಒಂದು ಬರುತ್ತಾ ಇಲ್ಲಿಗೆ? ಇಲ್ಲಿಗೆ ಇಲ್ಲ.
ಲೋಡ್ ಮಾಡ್ಕೊಂಡು ಸೀದಾ ಮತ್ತೆ ಪುನಃ ಸುಮ್ಮನಹಳ್ಳಿ ಸಿಗ್ನಲ್ಗೆ ಬಂದಿದ್ದೀನಿ. ಇವಾಗ ರೈಟ್ ತೊಗೊಂಡು ಸೀದಾ ರಿಂಗ್ ರೋಡಲ್ಲಿ ಹೋಗ್ತೀನಿ. ಗೊರಗುಂಟೆಪಾಳ್ಯ, ಹೆಬ್ಬಾಳ, ಹೊರಮಾವು ಲೆಫ್ಟ್ ತೊಗೊಂಡು ಹೋಗ್ಬೇಕು. ಲೋಡಿಂಗ್ ನೋಡಿ, ಲೋಡಿಂಗ್ ಮಾಡಿದ್ದಾರೆ, ಬಟ್ ಒಂದೇ ಸೈಡ್ಗೆ ಆಗಿದೆ. ಇದು ನೋಡಿ, 4 4 3 ಸ್ಟೆಪ್ಪು ಒಂದೇ ಸೈಡ್ಗೆ ಹಾಕಿದ್ದಾರೆ. ಬಟ್ ತೊಂದರೆ ಇಲ್ಲ, ಲೋಡ್ ಒಂದ್ ಸೈಡ್ಗೆ ಅಂತ ಅನ್ಸುತ್ತೆ, ಲೈಟಾಗಿ ಅನ್ಸುತ್ತೆ ಅಷ್ಟೇ, ಅಷ್ಟೊಂದೇನು ಡಿಫ್ರೆನ್ಸ್ ಅಂತ ಅನಿಸ್ತಾ ಇಲ್ಲ. ಇವಾಗ ಇಲ್ಲ ಅಂತಂದ್ರೆ ಅದನ್ನೆಲ್ಲ ಕೆಳಗಡೆ ಹಾಕಿ ಒಂದ್ರ ಮೇಲೆ ಒಂದು ಹಾಕಿ, ಈ ಕಡೆ 3 ಪೀಸ್ ಇದಾವಲ್ಲ ಅದನ್ನ ಅದ್ರ ಮೇಲೆ ಜೋಡಿಸ್ಕೊಬೇಕಾಗಿತ್ತು. ಒಂದು ಲೆವೆಲ್ ಬೇಕಂತಂದ್ರೆ ಏನು ಅಂತ ವೆಯ್ಟ್ ಏನಿಲ್ವಲ್ಲ, ಲೋಡ್ ಕಡಿಮೆ ಇದೆಯಲ್ಲ ಅಂತೇಳಿ ಸುಮ್ಮನೆ ಹಂಗೆ ಹಾಕ್ಸ್ಕೊಂಡಿದ್ದೀನಿ. ಬನ್ನಿ, ಇವಾಗ ಇಲ್ಲಿಂದ ಕರೆಕ್ಟಾಗಿ 26 ಕಿಲೋಮೀಟರ್ ಇದೆ. 26 ಅದೊಂದು 10, ಟೋಟಲ್ 36 ಕಿಲೋಮೀಟ್ರು. 1128 ರೂಪಾಯಿ 36 ಕಿಲೋಮೀಟ್ರಿಗೆ. ಕಮಿಷನ್ ಕಳೆದ್ರೆ 900 ರೂಪಾಯಿ ಸಿಗುತ್ತೆ ಕರೆಕ್ಟಾಗಿ. ಈ ಥರ ಇದೆ ರೇಟು, ಏನು ಮಾಡೋಕ್ಕಾಗಲ್ಲ, ಕಮಿಷನ್ ತುಂಬ ಜಾಸ್ತಿ ಕೊಡಬೇಕು. ನೋಡೋಣ, ಒಂದು 2,500 ಟಾರ್ಗೆಟ್ ಇಟ್ಕೊಂಡಿದ್ದೀನಿ, ಆಗುತ್ತಾ ಏನೋ ಗೊತ್ತಿಲ್ಲ, ನೋಡೋಣ ಅಂತ. ಅಲ್ಲಿ ಇವಾಗ 1.5 ಡ್ರಾಪ್ ಟೈಮ್ ತೋರಿಸ್ತಾ ಇದೆ. 1.5 ಅಂತಂದರೆ ಆಲ್ಮೋಸ್ಟು 2 ಗಂಟೆ ಅಂತ ಅನ್ಕೊಳ್ಳಿ. ನೋಡೋಣ ಏನಾಗುತ್ತೆ. ಟೈಮ್ ಬಂದು ಕರೆಕ್ಟಾಗಿ 1:45, 1:45 ಅಂದ್ಕೊಳ್ಳಿ. ಈಗ ಅನ್ಲೋಡ್ ಮಾಡಿ ಟ್ರಿಪ್ ಎಂಡ್ ಮಾಡ್ತಿದ್ದಂಗೆ ಇವಾಗ ಒಂದು ಆರ್ಡ್ರ್ ಬಂದಿದೆ, 370 ರೂಪಾಯಿದು. ಇಲ್ಲೇ ಫುಲ್ಲು ಲೋಕಲ್ ಅಂದರೆ ಲೋಕಲ್ ಟ್ರಿಪ್ ಅಂದ್ಕೊಳ್ಳಿ. ಯಾವುದೋ ಒಂದು ಬಂದು ಡ್ಯೂಟಿ ಎತ್ಕೋಬೇಕಲ್ಲ ಅಂತೇಳಿ ಎತ್ಕೊಂಡಿದ್ದೀನಿ. 370 ರೂಪಾಯಿದು ಒಂದು ಡ್ಯೂಟಿ ಇದೆ. ಬನ್ನಿ, ಇದೊಂದು ಡ್ಯೂಟಿ ಪಿಕಪ್ ಮಾಡಿಕೊಂಡು ಮುಗ್ಸೋಣ ಅಂತೆ. ಯಾವುದಾದ್ರೂ ಒಂದು ಲಾಂಗ್ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ಲೋಕಲ್ ಟ್ರಿಪ್ ಮಾಡೋಣ, ಲೋಕಲ್ ಟ್ರಿಪ್ ಮಾಡೋಣ ಅಂತ ಅನಿಸ್ತಾ ಇತ್ತು. ಇವಾಗ ಯಾಕೋ ಲಾಂಗ್ ಟ್ರಿಪ್ ಮಾಡೋಣ, ಲಾಂಗ್ ಟ್ರಿಪ್ ಮಾಡೋಣ ಅಂತ ಅನಿಸ್ತಾ ಇದೆ. ವಿಚಿತ್ರ ಒಟ್ಟಿನಲ್ಲಿ ಲೈಫು. ಸಭಿ ಏಕಿ ಜಾಗ ಯಾಕೆ? ಸರ್ ಬಿಲ್ ಇದೆ ಇದು?
ಹಾಂ, ಬಿಲ್ ಕೊಡ್ತಾರೆ. ಆ ಹುಡುಗ ಕೊಡ್ತಾನೆ ನೋಡಿ.
ಇಲ್ಲ, ಕೊಟ್ಟಿಲ್ಲ, ಲೋಡಿಂಗ್ ಆಯಿತು.
ಬಿಲ್ಲ?
ಹಾಂ.
ಏ ವಿಕ್ರಮ್, ಬಿಲ್ दे दो, मैं बिल दे दिया ना, वो दे दो.
ಲೋಡಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನಪ್ಪಾ ಲೋಡು ಅಂತಂದ್ರೆ ಚಿಕನ್, 5 ಟ್ರೈ ಚಿಕನ್ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕಮ್ಮನಹಳ್ಳಿ ಡ್ರಾಪ್ 6 ಕಿಲೋಮೀಟರ್ ಇದೆ. 360 ರೂಪಾಯಿನ ಕೊಟ್ಟಿದ್ದಾನೆ. ಈ ಚಿಕನ್ ಮೀಟ್ ಎಲ್ಲ ಹಾಕೋ ತರನೇ ಇಲ್ಲ, ಪೋಟ್ರಲ್ಲಿ ರೂಲ್ಸೇ ಇದೆ. ಬಟ್ ಏನ್ ಮಾಡೋದು, ಸಮಯ ಸಂದರ್ಭ ಈ ಕ್ಯಾನ್ಸಲ್ ಮಾಡಿಸಿದ್ರೆ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಹಾಕೊಂಡು ಹೋಗ್ತಾ ಇದೀನಿ, ಟ್ರಯಲ್ ಹಾಕಿದ್ರಲ್ಲ ಅಂತ. ಬಟ್ ಆದ್ರೆ ನೀರ್ ಸೋರ್ತಾ ಇದೆ. ನೆಕ್ಸ್ಟ್ ಏನಾದ್ರೂ ಲೋಡು ಬೀಳೋಷ್ಟ್ರಲ್ಲಿ ಆ ನೀರೆಲ್ಲ ಸ್ವಲ್ಪ ಡ್ರೈ ಆಗ್ಬಿಟ್ರೆ ಬೆಟರ್, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಗಾಡಿ ಎಲ್ಲ ಗಲೀಜಾಗೋಯ್ತು. ಅಣ್ಣ ಚಿಕನ್ ಇನ್ನೊಬ್ರು ಕರೆಯೋಣ? ಇಲ್ಲ ಕರೆಯೋಣ ಅವ್ರನ್ನ, ನಾವ್ ಇಳಿಸಲ್ಲ, ನಾವು ಪೋಟ್ರ್ ಗಾಡಿಯವರು. ಚಿಕನ್ ಹಾಕಿದ್ರೆ ನೋಡಿ ಹಿಂಗಾಗುತ್ತೆ ಗಾಡಿ, ಎಲ್ಲ ನೀರೆಲ್ಲ ಬಿಡ್ಕೊಂಡ್ಬಿಡೈತೆ. ಗಾಡಿ ಎಲ್ಲ ಗಲೀಜಾಗೋಯ್ತು ಗುರುವೇ. ಈ ಚಿಕನ್ ಹಾಕಿದ್ರೆ ನೋಡಿ. ನೆಕ್ಸ್ಟ್ ಗಾರ್ಮೆಂಟ್ಸ್ ಏನಾದ್ರು ಬುಕ್ ಮಾಡಿ ಬಟ್ಟೆ ಏನಾದ್ರು ಹಾಕಿದ್ರೆ ಕಷ್ಟ ಐತೆ. ಎಲ್ಲಿಗೆ ಅಣ್ಣ? ಎಟ್ಗತೆ ಹಿಡ್ಕೊಳ್ಳೋಣ, ನಾವ್ ಎತ್ತಲ್ಲ, ಪೋಟ್ರ್ ಗಾಡಿಯವ್ರು ಇಳಿಸಲ್ಲ, ಎತ್ತು ಕೊಡಲ್ಲ, ಇಳಿಸ್ಕೊಬೇಕು, ಲೋಡ್ ಮಾಡ್ಕೊಬೇಕು. ಪೋಟ್ರ್ ಗಾಡಿ 300 ರೂಪಾಯಿ ಬಾಡಿಗೆ ಕೊಟ್ಬಿಟ್ಟು ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಮಾಡ್ತಾರ, ನಕ್ರ ಮಾಡ್ತಾರ ಹಂಗೆ. ಬಂದಿರೋದು 300 ರೂಪಾಯಿ ಬಾಡಿಗೆ ಎತ್ತು ಕೊಡ್ಬೇಕಂತ ಇಲ್ಲಿ. ಅರ್ಥ ಮಾಡ್ಕೋಬೇಕು. ಗಾರ್ಮೆಂಟ್ಸ್ ಅವ್ರು ಬುಕ್ ಮಾಡಿದ್ರೆ ಬಟ್ಟೆ ಹೆಂಗ್ ಲೋಡ್ ಮಾಡ್ತಾರೆ ಅಲ್ವಾ, ಗಾಡಿ ಗಲೀಜಾಗೈತೆ. ಅರ್ಧ ನಾನ್ ತೊಳ್ಕೊತೀನಿ, ಬಕೆಟ್ ಕೊಡೋಣ ಒಂದ್ ಅರ್ಧ ಬಕೆಟು. ಬಟ್ಟೆ ಗಿಟ್ಟೆ ಲೋಡ್ ಮಾಡಿದ್ರೆ ಅವರು ಇದಲ್ವಾ. ಅದಕ್ಕೆ ಸ್ವಲ್ಪ ಈ ಪ್ಲೈವುಡ್ ಎಲ್ಲ ಹಾಳಾಗಿ ಹೋಗುತ್ತೆ ಗುರುವೇ. ಈ ನೆಕ್ಸ್ಟ್ ಪ್ಲೈವುಡ್ ಹೋದ್ರೆ ಸುಮ್ಮನೆ ಚೆಕ್ಕರ್ ಶೀಟ್ ಹೊಡೆಸ್ಬಿಡ್ಬೇಕು, ಮೆಟಲ್ ಶೀಟು. ಮಾಡ್ಸೋಣ ಮಾಡ್ಸೋಣ, ಎಲ್ಲ ನಿಧಾನಕ್ಕೆ ಮಾಡ್ಸೋಣ. ನೋಡಿ ಎಲ್ಲ ಫುಲ್ ಗಲೀಜಾಗಿತ್ತು. ಇವ್ರ ಹತ್ರನೇ ನೀರು ಇಸ್ಕೊಂಡು ತೊಳ್ಕೊಂಡಿದ್ದೀನಿ. ಬರೀ ಕಿರಿಕು, ಹೆಲ್ಪ್ ಮಾಡಿಲ್ವಲ್ಲ ಅಂತ. ಏನೋ ನೀರು ಕೊಡ್ಲಿಲ್ಲ ಅಂದ್ರೆ ನಮ್ಗೆ ತೊಳಕ್ಕಾಗಲ್ವಾ? ಇಸ್ಕೊಂಡು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಂಗೆ ನೀರು ಹೊಡೆದಿದ್ದೀನಿ. ಆ ಕಡೆ ಹೋಗೈತೆ ನೀರೆಲ್ಲ, ಗಲೀಜೇನು ಇರಲಿಲ್ಲ, ಬರೀ ಚಿಕನ್ ನೀರು ಮಾತ್ರ ಸೋರಿತು, ಎಲ್ಲ ಹೋಗೈತೆ. ನೆಕ್ಸ್ಟು ಏನಾದರೂ ಲೋಡ್ ಬರೋಷ್ಟರಲ್ಲಿ ಡ್ರೈ ಆಗಿಬಿಟ್ರೆ ಸಾಕು ಪ್ಲೈವುಡ್. ಅಲ್ಲಿಂದ ಸುಮಾರು ಒಂದು 3.5 ಕಿಲೋಮೀಟ್ರ್ ಬಂದೆ, ಒಂದು ಡ್ಯೂಟಿ ಬಂತು. ಇದು 380 ರೂಪಾಯಿನ ಕೊಟ್ಟಿದ್ದೇನೆ ಲೋಕಲ್ ಟ್ರಿಪ್ಪು. ಇದು ನಾವು ವರ್ಮಾವಿಗೆ ಪುನಃ ವಾಪಸ್ಸು ಬಂಜಾರ ಲೇಔಟ್ ಇದೆಯಲ್ಲ, ಅಲ್ಲಿ ಕಸ್ಟಮರ್ ಫೋನ್ ಮಾಡಿದ್ದೆ, ವೆಯ್ಟ್ ಮಾಡಿ ಸರ್ ಅಲ್ಲೇ ಕಳಿಸ್ತೀನಿ, ಬಾಕ್ಸ್ ಇದ್ದಾವೆ ತೊಗೊಂಬರ್ತಾರೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇವಾಗ ಪ್ಲೈವುಡ್ಡು ಒಂದು ಸ್ವಲ್ಪ ಡ್ರೈ ಆಗಿದೆ.
ಡ್ರೈ ಆಗಿದೆ. ಅಲ್ಲಿ ಸ್ವಲ್ಪ ಇಲ್ಲ, ಅಲ್ಲೂ ಡ್ರೈ ಆಗಿದೆ. ಇಲ್ಲಿ ಸ್ವಲ್ಪ ನೋಡಿ ಇಲ್ಲಿದೆ. ಅಂದರೆ ಇದು ಪ್ಲೈವುಡ್ ಸ್ವಲ್ಪ ಎದ್ದಿದೆಯಲ್ಲ ಮೇಲ್ಗಡೆ, ಅದು ಮಾತ್ರ ಒಳಗಡೆ ನೀರು ಹಂಗೆ ಸಿಕ್ಕೊಂಡಿದೆ ಅಷ್ಟೇ. ಇದೆಲ್ಲ ಫುಲ್ ಡ್ರೈ ಆಗಿದೆ, ಏನೋ ತೊಂದರೆ ಇಲ್ಲ. ಗಾಡಿ ಇವಾಗ ಫುಲ್ ಕ್ಲೀನ್ ಅನ್ಕೊಳ್ಳಿ. ಸರ್, OTP ಬಂದಿದೆಯಾ ಪೋಟ್ರದು?
ನನಗೆ ಬಂದಿಲ್ಲ ಸರ್. ಅದು ಇನ್ನೊಬ್ರು ಕಾಲ್ ಮಾಡಿ.
ಪುನಃ ತಗೊಬಂದು ವರ್ಮ ಹೋಗಿ ಕೂರಿಸ್ದ. ಪುನಃ ತಗೊಬಂದು ಎಲ್ಲಿಂದ ಹೋಗಿದೆ ಅಲ್ಲಿಗೆ ವರ್ಮ ಹೋಗಿ ತಗೊಬಂದು ಬಿಟ್ಟಿದ್ದಾನೆ. ಇಲ್ಲಿಂದ ಏನಾಗುತ್ತೆ ನೋಡೋಣ. ನೋಡಿ, ಈ ಥರ ಇರಬೇಕು ಡ್ರಾಪ್ ಆದರೆ. ನೋಡಿ, ಡೆಡ್ ಎಂಡ್ ರೋಡು, ಎಲ್ಲಿ ಬೇಕಾದರೂ ಗಾಡಿ ನಿಲ್ಸ್ಕೋಬೋದು ಆರಾಮಾಗಿ. ಫ್ರೀಯಾಗಿ ಗಾಡಿ ನಿಲ್ಸ್ಕೊಳ್ಳೋಕ್ಕೆ ಜಾಗ ಇದೆ, ಜಾಗದೇನು ತೊಂದರೆ ಇಲ್ಲ. ಪಾರ್ಕಿಂಗ್ಗೆ ಈ ಥರ ಸಿಕ್ಕಿದ್ರೆ ಆರಾಮಾಗಿ ಒಂದು 10 ನಿಮಿಷ ಅರ್ಧ ಗಂಟೆ ಡ್ಯೂಟಿ ಬರೋವರೆಗೂ ರೆಸ್ಟ್ ಮಾಡ್ಬೋದು ಅಷ್ಟೇ. ಇವಾಗ ರೆಸ್ಟ್ ಮಾಡೋ ಸಮಯನೇ, ಯಾಕೆಂದರೆ ಆರ್ಡ್ರು ಎಷ್ಟು ಗಂಟೆ ಬರುತ್ತೆ ಗೊತ್ತಿಲ್ಲ. ಮಧ್ಯಾಹ್ನ ಟೈಮ್ ಅಲ್ವಾ, ಸ್ವಲ್ಪ ಡಲ್ಲು. ಮಧ್ಯಾಹ್ನ ಏನಿಲ್ಲ, ಹೆಚ್ಚು ಕಡಿಮೆ ಮೂರುವರೆ 3:32 ಟೈಮ್ ಇವಾಗ 3:30 ಆಗಿದೆ. ನೋಡೋಣ, ವೆಯ್ಟ್ ಮಾಡೋಣ. 3 ಆರ್ಡ್ರಿಗೆ ಕರೆಕ್ಟಾಗಿ 1,500 ಅರ್ನಿಂಗ್ಸ್ ಆಗಿದೆ. ಇನ್ನೂ 1,000 ಟಾರ್ಗೆಟ್ ಇದೆ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಲಾಸ್ಟ್ವರೆಗೂ ಕಾದು ನೋಡಬೇಕು. ರೆಸ್ಟ್ ಮಾಡೋಣ ಅಂತ ಒಂದು 10 ನಿಮಿಷ ಹಂಗೆ ಮಲ್ಕೊಂಡೆ. ಅಷ್ಟರಲ್ಲಿ ಇವಾಗ ಒಂದು ಆರ್ಡ್ರ್ ಬಂದಿದೆ. 700 ರೂಪಾಯಿ ಕೊಟ್ಟಿದ್ದಾನೆ. ಪಿಕಪ್ ಬಂದು ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ತೋರಿಸ್ತಾ ಇದೆ ವರ್ಮಾವು. ಡ್ರಾಪ್ ಬಂದುಬಿಟ್ಟು ವೈಟ್ ಫೀಲ್ಡ್ ಸಿದ್ದಾಪುರ ಅಂತ ಇದೆ. ಒಂದು 5 ನಿಮಿಷ ಬರ್ತೀನಿ ಅಂತ ಹೇಳಿದ್ದೀನಿ, ಯಾಕೆಂದರೆ ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ತೋರಿಸ್ತಾ ಇದೆ. ಹೋಗೋಣ ಅಂತ ಹಂಗೆ ಸ್ವಲ್ಪ ನೆಗ್ಲೆಕ್ಟ್ ಬರ್ತಾ ಇದೆ. ಯಾಕಪ್ಪ ಅಂತಂದರೆ ವೈಟ್ ಫೀಲ್ಡ್ ಸಿದ್ದಾಪುರ ಅಂತ ಬಂತಲ್ಲ, ಆ ಕಡೆಗೆ ಹೋದರೆ ಡ್ಯೂಟಿ ಬೀಳಲ್ವಲ್ಲ, ಏನು ಮಾಡೋದು ಅಂತ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ ಅಷ್ಟೇ. ಆ ಕಡೆ ಹೋಗ್ಬೇಕು ಅಂತಂದರೆ ಬೇಜಾರಾಗುತ್ತೆ ಗುರು, ಯಾಕೆಂದರೆ ವೈಟ್ ಫೀಲ್ಡಲ್ಲಿ ಯಾವಾಗ ಹೋದ್ರೂ ಖಾಲಿ ಬಂದಿದ್ದೀನಿ, ಆರ್ಡ್ರ್ಗಳು ಬಿದ್ದಿಲ್ಲ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಅಯ್ಯಪ್ಪ, ಹಾಂ, ಏನು ಮಾಡೋದು, ಕೂತಿ ಕೂತಿ ಸ್ವಲ್ಪ ಬೇಜಾರಾಗುತ್ತೆ. ಮತ್ತು ಬೆನ್ನು ಭುಜ ಸ್ವಲ್ಪ ಪೇಯ್ನ್ ಬರ್ತಾ ಇರುತ್ತೆ. ನಮ್ಮ ಗಾಡಿಗಳಲ್ಲಿ ರೆಸ್ಟ್ ಮಾಡೋಕ್ಕೂ ಜಾಗ ಇಲ್ಲ, ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಹಂಗಾಗಿ ಗಾಡಿ ಬೇರೆ ಹಿಂಗೆ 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 ಆಡಿ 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 ಮೈಕೈ ನೋವು ಬರುತ್ತಲ್ಲ. ಈ ಥರ ಫ್ರೀ ಸಿಕ್ಕಿದಾಗ ಒಂದು 10 ನಿಮಿಷ ಮಲ್ಕೊಳ್ಳೋಣ ಅಂತೇಳಿ ಮಲ್ಕೊಂಡಿರ್ತೀನಿ ಅಷ್ಟೇ. ಮಲ್ಕೊಳ್ಳೋದು ಕಷ್ಟ, ಇನ್ನೇನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹಂಗೆ ರೆಸ್ಟ್ ಮಾಡ್ತಾ ಇರ್ತೀವಿ. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಲೋಡಿಂಗ್ ಹಾಕಿದ್ದೀನಿ ಗಾಡಿನ. ಪಿಕಪ್ ಪಾಯಿಂಟ್ ಬಂದು ಇಲ್ಲೇ ಒಂದು 2 ನಿಮಿಷ ಅರ್ಧ ಕಿಲೋಮೀಟ್ರ್ ಇತ್ತು. ಕಲ್ಲು ಕೊಟ್ಟಿರೋಣ ಸಿಂಪಲಾಗಿ.
ಇದು ಯಾರೋ ನೋಡಿ ಹೆಂಗ್ ಬರ್ತಾ ಇದ್ದಾನೆ ಒಂದ್ ಮೇಲೆ, ಅದು ಆಕ್ಸಿಡೆಂಟ್ ಆಗಿದೆ ಗಾಡಿ, ಹಂಗೆ ಹೋಗ್ತಾ ಇದ್ದಾನೆ. ಡೌನ್ ಬೇರೆ, ಟರ್ನಿಂಗು ಕಾಣಿಸಲ್ಲ, ಸಡನ್ ಆಗಿ ಬಂದು ಯಾರಾದ್ರೂ ಹೊಡೆದ್ರೆ ಹೆಂಗಪ್ಪ ಕತೆ. ಸ್ನೇಹಿತರೆ, ಲೋಡಿಂಗ್ ಮಾಡ್ಕೊಂಡು ಹೋಗ್ತಾ ಇದೀನಿ. ಕರೆಕ್ಟ್ ಆಗಿ 19 ಕಿಲೋಮೀಟರ್ ಇದೆ ಸಿದ್ದಾಪುರ ಡ್ರಾಪ್ ಇರೋದು. ಲೋಡಿಂಗ್ ನೋಡಿದ್ರಲ್ಲ, ಎಡ್ಜ್ ಬೀಡಿಂಗು ಸ್ವಲ್ಪ ಲೋಡ್ ಇದೆ ಅಂತಾನೆ ಹೇಳ್ಬೋದು. ನೋಡಕ್ಕೆ ಕಡಿಮೆ ತರ ಕಾಣಿಸುತ್ತೆ, ಬಟ್ ವೆಯ್ಟ್ ಬರುತ್ತಲ್ಲ, ಹಂಗಾಗಿ ಲೋಡ್ ಇದೆ. ಒಂದ್ 250-300 ಕೆಜಿ ಬರುತ್ತೆ ಅಷ್ಟೇ. ಹೋಗ್ತಾ ಇದೀನಿ, ಒಂದು ಮುಕ್ಕಾಲು ಗಂಟೆ 48 ನಿಮಿಷ ತೋರಿಸ್ತಾ ಇದೆ ಇಲ್ಲಿಂದ. ಇವಾಗ ಕರೆಕ್ಟಾಗಿ ರಾಮಮೂರ್ತಿ ನಗರ ಬ್ರಿಡ್ಜ್ ಕೆಳಗಡೆ ಹೋಗ್ತಾ ಇದೀನಿ. ಸ್ವಲ್ಪ ಟ್ರಾಫಿಕ್ ಇದೆ ಅನ್ಸುತ್ತೆ, ಟೈಮ್ ಬೇರೆ ಆಯ್ತಲ್ಲ, ಹಂಗಾಗಿ ಕರೆಕ್ಟಾಗಿ 4 ಗಂಟೆ ಟೈಮು. ಇನ್ನು ಮುಂದಕ್ಕೆ ಟ್ರಾಫಿಕ್ ಇದ್ದೇ ಇರುತ್ತೆ, ಏನ್ ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ. 48 ನಿಮಿಷ ಅಂತಂದ್ರೆ 1 ಅವರೇ ಆಗ್ಲಿ, ಪರವಾಗಿಲ್ಲ. ಇವಾಗ ಹೋದ್ರೆ ಅಲ್ಲಿಂದ ಸಿದ್ದಾಪುರದಿಂದ ಯಾವ್ದಾದ್ರು ಒಂದು ಡ್ಯೂಟಿ ಕೊಟ್ಬಿಟ್ರೆ ಸಾಕು ಗುರುವೇ. ಓಹೋ, ಎಲ್ಲ ನೀಟಾಗಿ ಜೋಡಿಸಿದ್ರು ಎಲ್ಲ ಪಿಲ್ಲಿ. ಸ್ನೇಹಿತರೆ, ಇದು ಅನ್ಲೋಡ್ ಆಯಿತು. ಇವಾಗ ಅನ್ಲೋಡ್ ಮಾಡಿ ಒಂದು 5 ನಿಮಿಷ ಗಾಡಿ ಈಚೆ ಕಡೆ ಹಾಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಒಂದು ಆರ್ಡ್ರ್ ಬಂದಿದೆ, 320 ರೂಪಾಯಿ. ಪಿಕಪ್ ನೋಡಿದ್ರೆ 4.5 ಕಿಲೋಮೀಟ್ರ್ ಇದೆ. ಕುಂದನಹಳ್ಳಿ ಒಳಗಡೆ ಬ್ರೂಕ್ ಫೀಲ್ಡ್ ಇದೆಯಲ್ಲ, ಅಲ್ಲಿ ಕೊಟ್ಟಿದ್ದಾನೆ ಪಿಕಪ್. ಈ ಥರ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ 320 ರೂಪಾಯಿಗೆ 4.5 ಕಿಲೋಮೀಟ್ರ್ ಹೋಗಿ ಡ್ರಾಪ್ ಏನು ಜಾಸ್ತಿ ದೂರ ಇರಲ್ಲ, ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಇರುತ್ತೆ. ಬಟ್ ಪಿಕಪ್ ಈ ಥರ 4-5 ಕಿಲೋಮೀಟ್ರು ಬಂದಾಗ ಸ್ವಲ್ಪ ಬೇಜಾರಾಗುತ್ತೆ. ಲಾಂಗ್ ಟ್ರಿಪ್ ಆದರೂ ಬಂದರೆ ಹೋಗ್ಲಿ ಬಿಡು ಹೋಗೋಣ ಅಂತ ಅನ್ಬೋದು. 320 ರೂಪಾಯಿ ಟ್ರಿಪ್ಪು, ಅದ್ರಲ್ಲಿ ಕಮಿಷನ್ ಹೋಯ್ತು ಅಂತಂದ್ರೆ ನಮಗೇನೋ ಒಂದು 240 ರೂಪಾಯಿ ಬರುತ್ತೆ ಅಷ್ಟೇ. 240 ರೂಪಾಯಿಗೆ ಗಾಡಿ ಎಷ್ಟು ದೂರ ಎಲ್ಲ ಹೋಗಿ ಮಾಡೋದು ಹೆಂಗೆ? ಹೆವಿ ಟ್ರಾಫಿಕ್ ಅಂದರೆ ಹೆವಿ ಟ್ರಾಫಿಕ್ ಇದೆ ಈ ಟೈಮಲ್ಲಂತೂ. ಕುಂದಳ್ಳಿ ಗೇಟು ಸಿದ್ದಾಪುರದಿಂದನೇ ಫುಲ್ ಜಾಮ್ ಇರುತ್ತೆ. ಹಂಗಾಗಿ ಸ್ವಲ್ಪ ಏನು ಮಾಡೋಕ್ಕಾಗಲ್ಲ. ಈಗ ಬರೋ ಡ್ಯೂಟಿ ಎಲ್ಲ ಎತ್ತಲೇಬೇಕು ಅನ್ನೋ ಥರ ಇರೋದ್ರಿಂದ ಯಾವ ಡ್ಯೂಟಿ ಬಂದ್ರೂ ಹೋಗಲೇಬೇಕು, ಎಷ್ಟು ಕಿಲೋಮೀಟ್ರ್ ಬಂದ್ರೂ ಹೋಗಲೇಬೇಕು, ಆ ಥರ ಇದೆ ಪರಿಸ್ಥಿತಿ. ಮಾಡಲಿಲ್ಲ ಅಂತಂದರೆ ನಮಗೆ ಡ್ಯೂಟಿಗಳಾಗಲ್ಲ, ಅರ್ನಿಂಗ್ಸ್ ಆಗಲ್ಲ, ಅದೊಂದು ಟೆನ್ಷನ್ನು. ಈ ಥರ ಮಾಡ್ತೀನಿ ಕಷ್ಟಪಟ್ಟೆ ಅಂತಂದರೆ ಈ ಥರ ಪ್ರಾಬ್ಲಮ್ಗಳಿರುತ್ತೆ. ತುಂಬ ಬೇಜಾರಾಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ, ಹೋಗಿ ಪಿಕಪ್ ಮಾಡ್ಕೊತೀನಿ. ಓ, ಗಾಡಿನೇ ಮೂವ್ ಆಗ್ತಾ ಇಲ್ಲ. ಟ್ರಾಫಿಕ್ ನೋಡ್ತಾ ಇದ್ರೆ ತಲೆ ಕೆಟ್ಟೋಗ್ತಾ ಇದೆ. ಕಸ್ಟಮರ್ ವೆಯ್ಟ್ ಮಾಡ್ತಾರೋ ಏನೋ ಅದು ಗೊತ್ತಿಲ್ಲ, ಫೋನ್ ಮಾಡಿಲ್ಲ. ಇವಾಗ ಫೋನ್ ಮಾಡಿ ಅರ್ಧ ಗಂಟೆ ಅಂತಂದರೆ ಕ್ಯಾನ್ಸಲ್ ಮಾಡ್ತಾರೆ, ಅದು ರೀಸನ್ನು ಡ್ರೈವರ್ಗೆ ರೀಸನ್ ಹಾಕ್ತಾರೆ, ಅವಾಗ ನಮಗೆ ಎಫೆಕ್ಟ್ ಆಗುತ್ತೆ. ಹೋಗ್ತಾ ಇರ್ತೀರಿ, ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡಲಿ, ಅಟ್ಲೀಸ್ಟ್ ನಾವು ರೀಸನ್ ಆದರೂ ಕೊಡ್ಬೋದು. ನಮ್ಮ ಡ್ರೈವರ್ ರೀಸನ್ ಹಾಕಿ ಕ್ಯಾನ್ಸಲ್ ಮಾಡಿದ್ರೆ ರಾಂಗ್ ಹಾಕಿದ್ದಾರೆ ಅಂತ ಹೇಳಿನಾದರೂ ಕೊಡ್ಬೋದು. ಏನಾಗುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಅರ್ಧ ಗಂಟೆ ಅಂತೂ ತೋರಿಸ್ತಾ ಇದೆ ಗಾಡಿ ಅಂತ ಮೂವ್ತಾ ಇರೋದು. ಅದು ನೋಡಿ ಇದೇ ಥರ ನಿಂತ್ಕೊಂಡಿದ್ದೇವೆ. ಹೆಚ್ಚು ಕಡಿಮೆ ಇಲ್ಲೇ ಒಂದು 5-10 ನಿಮಿಷ ಆಗೋಯ್ತು ಹಿಂಗೆ ನಿಂತ್ಕೊಂಡಿದ್ದೀನಿ, ಒಂದು ಸ್ವಲ್ಪನೂ ಗಾಡಿ ಮೂವ್ ಆಗ್ತಾ ಇಲ್ಲ.
ಏನು ಮಾಡೋದು ಗುರುವೇ, ಈ ಥರ ಆದರೆ ಟ್ರಾಫಿಕ್ಕು ಪಿಕಪ್ ಎಲ್ಲಿ ಮಾಡೋದು? ಈ ವೈಟ್ ಫೀಲ್ಡ್ ಕಡೆ ಬಂದರೆ ಇದೊಂದು ರೋಡ್ನೆ ಟ್ರಾಫಿಕ್ ಜಾಮು. ಆ ಕಡೆ ರಾಮಮೂರ್ತಿ ನಗರ ಆ ಕಡೆ ಹೋದ್ರೆ ರೋಡ್ಗಳು ಒಂದು ರೋಡು ಚೆನ್ನಾಗಿಲ್ಲ, ಆ ಕಡೆ ಹೋದ್ರೆ ಅದೊಂದು ರೋಡ್ನೆ. ಇನ್ನು ಸದ್ಯಕ್ಕೆ ಹೇಳ್ಬೇಕು ಅಂತ ಅಂದ್ರೆ ನಮ್ಮ ಏರಿಯಾಗಳೇ ಸರಿ, ಜಯನಗರ, ಆಮೇಲೆ ಕೋಣನಕುಂಟೆ, RR ನಗರ, ಮತ್ತೆ ವಿಜಯನಗರ, ನಾಗರಬಾವಿ, ಆ ಕಡೆ ಸರೌಂಡಿಂಗಲ್ಲಿ ಡ್ಯೂಟಿ ಮಾಡ್ತೀನಿ ಅಂದ್ರೆ ಮಾಡ್ಬೋದು. ರೋಡ್ಗಳು ಚೆನ್ನಾಗಿದೆ, ಟ್ರಾಫಿಕ್ಕು ಒಂದು ರೇಂಜ್ಗೆ ಕಡಿಮೆ ಇರುತ್ತೆ. ಬಟ್ ನಾವು ಹೇಳಿದ ಕಡೆ ಬರ್ಬೇಕಲ್ಲ ಡ್ಯೂಟಿಗಳು, ಅದೇ ಇರೋದು ಸಮಸ್ಯೆ. ಸೊ ಇದೊಂದು ದರಿದ್ರ ರೂಟ್, ಇದೊಂದು ರೂಟ್ ಬಂದ್ಬಿಟ್ಟು ತುಂಬಾ ಕಷ್ಟ ಆಗೋಯ್ತು. ಹೆಂಗೋ ಕಷ್ಟ ಬಿದ್ದು ಇಲ್ಲಿ ಕುಂದಳ್ಳಿ ರೋಡ್ ಬಂದಿದ್ದೀನಿ. ಮತ್ತೆ ಪುನಃ ಯೂ ಟರ್ನ್ ಮಾಡಿ ಆಪೋಸಿಟ್ ರೋಡ್ ಬಂದು ಮತ್ತೆ ಇಲ್ಲೆಲ್ಲ ಒಳಗಡೆ ಹೋಗ್ಬೇಕು. ಒಂದೊಂದಲ್ಲಪ್ಪ, ಇದು ಅರ್ಧ ಗಂಟೆ ಮೇಲೆ ಆಗೋಯ್ತು, ಇನ್ನೂ ಪಿಕಪ್ ಪಾಯಿಂಟ್ ಹೋಗೋಕ್ಕಾಗಿಲ್ಲ. ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಡೌನ್ ಬಿಡಿ ಅಂತ ಗಾಡಿ ಹೇಳ್ತಾ ಇದ್ದಾನೆ, ಬಟ್ ಬಿಟ್ರೆ ಹತ್ತಿಲ್ಲ ಅಂದ್ರೆ ಕಷ್ಟ ಸುಮ್ಮನೆ. ಯಾಕೆಂದ್ರೆ ಕ್ಲಚ್ ಲೋಡಿಂಗ್ ಹಂಗೆ ಮೇಂಟೈನ್ ಮಾಡ್ತಾ ಇದ್ದೀನಿ. ಬಿಟ್ಟು ಹತ್ತಿಲ್ಲ ಅಂತಂದ್ರೆ ದಬಾಯಿಸಿದ್ರೆ ಕ್ಲಚ್ ಲೋಡಿಂಗ್ ಎಲ್ಲ ವೀಕ್ ಆಗುತ್ತೆ. ಅದಕ್ಕೆ ಹಿಡ್ಕೊಂತೀನಿ ಹಂಗೆ ಹಾಕೊಂಬಿಟ್ಟು. ಅದನ್ನು ಡ್ರಾಪ್ ಮಾಡಿ ಅಮೌಂಟ್ ಕೊಡೋಕ್ಕೆ ಹೆಚ್ಚು ಕಡಿಮೆ ಒಂದು 10 ನಿಮಿಷ 15 ನಿಮಿಷ ಮಾಡಿದ್ರು. ಅದು ಅಮೌಂಟ್ ಇಸ್ಕೊಂಡು ಅಲ್ಲಿಂದ ಒಂದು 1 ಕಿಲೋಮೀಟ್ರಲ್ಲಿ ಪಿಕಪ್ ಕೊಟ್ಟಿದ್ದೇನೆ. ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ. ಇವರೇನೆ ಎಲ್ಲ ಕ್ಲೋಸ್ ಮಾಡಿಕೊಂಡು ಗಾಡಿ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ಲ ಹೋಗಿದಾರಂತೆ, ಬರ್ತೀನಿ ಎಲ್ಲ ವೆಯ್ಟ್ ಮಾಡಿ ಅಂತಂದರು. ಸೊ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದಮೇಲೆ ಏನು ಅಂತ ಗೊತ್ತಿಲ್ಲ, ಮೆಟೀರಿಯಲು ಲೋಡ್ ಮಾಡಿಕೊಂಡು. ಇದು ಟ್ರಿಪ್ಪು ಬಂದು ಲೋಕಲ್ ಟ್ರಿಪ್ಪೇನೆ, 298 ರೂಪಾಯಿ, 300 ರೂಪಾಯಿ ಅಂದ್ಕೊಳ್ಳಿ. ಇಲ್ಲೇ ಲೋಕಲ್ ಎಲ್ಲೋ ಗರುಡಾಚಾರಪಳ್ಳಿನೇ ಡ್ರಾಪ್ ಇರೋದು. ಇವಾಗ ಸದ್ಯಕ್ಕೆ ಪ್ರೆಸೆಂಟು ಮಹದೇವಪುರ ಮೆಟ್ರೋ ಸ್ಟೇಷನ್ ಹತ್ರನೇ ಪಿಕಪ್ ಬಂದಿದ್ದೀನಿ. ಅವ್ರು ಬರಬೇಕು, ಅವ್ರಿಗೋಸ್ಕರನೇ ವೆಯ್ಟಿಂಗು. ನೋಡಿ ತೋರಿಸ್ತೀನಿ ನೋಡಿ, ಇದೆ ಮೆಟ್ರೋ ಸ್ಟೇಷನ್ ಹತ್ರನೇ ಇದ್ದೀನಿ. ಸರ್ವಿಸ್ ರೋಡು ಇದೋ ಇಲ್ಲ ಅದೋ ಇಲ್ಲ ಇದೋ ಯಾವುದು ಅಂತ ಗೊತ್ತಿಲ್ಲ. ಹಣ ಕ್ಲೋಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಒಂದು 10 ನಿಮಿಷ ಆಗುತ್ತೆ, ವೆಯ್ಟ್ ಮಾಡಿ ಅಣ್ಣ ಅಲ್ಲೇ ಬರ್ತೀನಿ ಅಂತ ಹೇಳಿದ್ದಾರೆ. ಸರ್ ಬರಲಿ, ಅವ್ರು ಬಂದಮೇಲೆ ಲೋಡ್ ಮಾಡ್ಕೊಂಡು ಹೋಗೋಣ ಅಂತೆ. ಡ್ರಾಪ್ ಪಾಯಿಂಟ್ ಬಂದಿದ್ದೀನಿ. ಯಾವುದಪ್ಪ ಇದು? ಮಾರುತಿ ಆನಿಕ್ಸ್ ಅಂತ ಕಂಪನಿ ಹೆಸರು. ಗರುಡಾಚಾರ್ಪಳ್ಳಿ ಸರ್ವಿಸ್ ರೋಡಲ್ಲಿ ಬರುತ್ತೆ. ಕಸ್ಟಮರ್ ಫೋನ್ ಮಾಡಿದ್ರೆ ಬರ್ತಾರೆ. ಹಾಂ, ಬಂದರು, ಇಲ್ಲೇನೆ ಬನ್ನಿ. ಅನ್ಲೋಡ್ ಆಯಿತು. ಇದನ್ನು ಇದೊಂದು ಟ್ರಾಲಿ, ಒಂದು ಸ್ಟ್ಯಾಂಡು, ಒಂದು ರಾಡ್ ಬೆಂಡ್ ಮಾಡೋದು ಒಂದು ಬಂದಿತ್ತು ಅಷ್ಟೇ. ಇವಾಗ ಅಮೌಂಟ್ ಒಂದು ಹಾಕ್ಬೇಕು. ಇವರು ಅಮೌಂಟ್ ಒಂದು ಹಾಕಿದ್ರೆ ಸೀದಾ ಹೋಗೋದಷ್ಟೇ. 300 ರೂಪಾಯಿ, 298 ರೂಪಾಯಿ ಬಂದಿದೆ. ಸಾಕಾಗೋಯ್ತು ಒಟ್ಟಿನಲ್ಲಿ. ಈ ಕಡೆಗೆ ಬಂದು ತಪ್ಪು ಮಾಡಿದೆ. ತಪ್ಪು ಅಂತಂದರೆ ಏನಪ್ಪ ಅಂದರೆ, ಹೆವಿ ಟ್ರಾಫಿಕ್ ಆಗೋಯ್ತು. ಈ ವೈಟ್ ಫೀಲ್ಡು, ಕುಂದಳ್ಳಿ, ಅಲ್ಲಿ ಸಿದ್ದಾಪುರ ಸಖತ್ ರೋದನೆ ಆಗೋಯ್ತು. ಸದ್ಯಕ್ಕೆ ಇವಾಗ ಟ್ರಾಫಿಕ್ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ, ನೋಡೋಣ. ಸ್ನೇಹಿತರೆ, ಎಲ್ಲಿ ಏನಾಯ್ತು ಕತೆ ಅಂತ ಅಪ್ಡೇಟ್ ಕೊಡ್ಲಿಲ್ಲ. ಸುಮಾರು 1 ಗಂಟೆ 1.5 ಗಂಟೆ ಅಂತ ಅನ್ಕೊಳ್ಳಿ, ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿ ಅಂತ ಅಂದ್ರೆ ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ, ಎಲ್ಲಿ ಡ್ರಾಪ್ ಆಯ್ತು ಅಲ್ಲೇ ಕೂತ್ಕೊಂಡಿದ್ದೀನಿ ನೋಡಿ. ಎಲ್ಲಿ ಡ್ರಾಪ್ ಮಾಡಿದ್ದೆ ನಾನು ಕಾಣಿಸ್ತಾ ಇದೆಯಾ? ಮಾರುತಿ ಅನಿಕ್ಸ್ ಅಂತ ಒಂದು ಕಂಪ್ನಿಗೆ ಬಂದಿದ್ದೆ ಡ್ರಾಪು, ಓಕೆನಾ? ಇಲ್ಲಿ ಡ್ರಾಪ್ ಮಾಡಿ ಎಷ್ಟು ಗಂಟೆಗೆ ಆಗಿದ್ದು ಅಂದ್ರೆ 7:45, 8 ಗಂಟೆಗೆ ಡ್ರಾಪ್ ಆಯ್ತು. ಸೊಳ್ಳೆಗಳು ಕಡಿತಾ ಇದಾವೆ. 8 ಗಂಟೆಗೆ ಡ್ರಾಪ್ ಆಯ್ತು. ಸೊ ನಾನು ಆನ್ಲೈನಲ್ಲೇ ಇದ್ದೀನಿ, ಇನ್ನ ಒಂದೇ ಒಂದು ಆರ್ಡ್ರ್ ಬಂದಿಲ್ಲ. ಮತ್ತೆ ನಾನು ಮನೆಗೆ ಹೋಗ್ಬೋದಿತ್ತು, ನನಗೆ ಗೊತ್ತು ಇಲ್ಲಿ ಆರ್ಡ್ರ್ ಬರಲ್ಲ ಅಂತ. ಅದರಲ್ಲೂ 8 ಗಂಟೆ ಮೇಲಂತೂ ಕನಸು ಆರ್ಡ್ರ್ ಬರೋದು. ಸೊ ಯಾಕಪ್ಪ ಇಲ್ಲೇ ಇದ್ದೀನಿ, 8 ಗಂಟೆಗೆ ಡ್ರಾಪ್ ಆಯಿತು. ಇವಾಗ ಟೈಮ್ ಎಷ್ಟು ಅಂತಂದ್ರೆ ಕರೆಕ್ಟಾಗಿ 8 ಗಂಟೆ 53 ನಿಮಿಷ, 9 ಗಂಟೆ ಅನ್ಕೊಳ್ಳಿ. ಆಲ್ಮೋಸ್ಟ್ 1 ಅವರ್ ಸೊಳ್ಳೆ ಕೈಲೆಲ್ಲ ಕಚ್ಚಿಸ್ಕೊಂಡು ಇಲ್ಲೇ ರೆಸ್ಟ್ ಮಾಡ್ತಾ ಇದ್ದೆ. ಯಾಕಪ್ಪ ಅಂತಂದ್ರೆ ಟ್ರಾಫಿಕ್ ಅಂದ್ರೆ ಹೆವಿ ಟ್ರಾಫಿಕ್ಕು. ಆಮೇಲೆ ಈ ಟ್ರಾಫಿಕ್ ಅಲ್ಲಿ 8 ಗಂಟೆಗೆ ಬಿಟ್ರು ಮನೆಗೆ ಹೋಗ್ತೀನಿ ಅಂತಂದ್ರೆ ಅದೇ ಟೈಮ್ ಆಗೋದು. ಇವಾಗ 9 ಗಂಟೆ ಇವಾಗ ಬಿಟ್ರು ಅದೇ ಟೈಮ್ಗೆ ಹೋಗ್ತೀನಿ ಅಂತೇಳಿ ಒಂದು 9 ಗಂಟೆ ಆಗ್ಲಿ ಅಂತೇಳಿ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. ಆರ್ಡ್ರ್ ಮಾತ್ರ ಒಂದು ಬಂದಿಲ್ಲ. ಆನ್ಲೈನಲ್ಲೇ ಐತೆ ಇನ್ನೂ ಕೂಡ, ಒಂದು ಆರ್ಡ್ರೂ ಬಂದಿಲ್ಲ. ಸೊ ಇವಾಗ ಹೋಗೋಣ ಅಂತ ಅಂದ್ರೆ ಇನ್ನೂ ಟ್ರಾಫಿಕ್ ಕಾಣಿಸ್ತಾ ಇದೆ. 9 ಗಂಟೆ ಆದ್ರೂ ಕೂಡ ಟ್ರಾಫಿಕ್ ಕಡಿಮೆ ಆಗಿರೋ ಥರ ಇಲ್ಲ. ಆದ್ರೂ ಸುಮ್ಮನೆ ಕೂತ್ಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತೇಳಿ ಇವಾಗ ಸ್ನೇಹಿತರೆ ಸೀದಾ ಅಪ್ಲಿಕೇಶನ್ನ ಆಫ್ಲೈನ್ ಮಾಡಿ ಸೀದಾ ಮನೆಗೆ ಜೂಟ್ ಹಾಕ್ತೀನಿ. ಏಕೆಂದ್ರೆ ಇವಾಗ ಹೋಗ್ತಾ ಇರ್ತೀನ, ಮಧ್ಯೆ ರೋಡಲ್ಲಿ ಬಿದ್ರೆ ಆ ಕಡೆಗೆ ಬಿದ್ರೆ ಸರಿ, ಮತ್ತೆ ಪುನಃ ಹಿಂದಕ್ಕೆ ಬಂದ್ರೆ ಅವಾಗ ಇನ್ನಾ ಬೇಜಾರಾಗುತ್ತೆ. ಸುಮ್ಮನೆ ಯಾಕೆ ಬೇಜಾರಾಗೋದು? ನನ್ನ ಟಾರ್ಗೆಟ್ ಏನಿತ್ತು ಆಗಿದೆ, 2,500 ಟಾರ್ಗೆಟ್ ಇಟ್ಕೊಂಡು ಬಂದಿದೆ ಬೆಳಿಗ್ಗೆ, 2,500ನೇ ಆಗಿದೆ, ಓಕೆನಾ? 5-6 ಟ್ರಿಪ್ ಏನೋ ಮಾಡಿದ್ದೀನಿ, ನನ್ನ ಟಾರ್ಗೆಟ್ ಕಂಪ್ಲೀಟ್ ಆಯಿತು. ಬಟ್ ಇಲ್ಲಿಂದ ಖಾಲಿ ಹೋಗ್ಬೇಕಲ್ಲ, ಅದೇ ಬೇಜಾರು. ಮತ್ತೆ ಈ ಕಡೆ ಏರಿಯಾಕ್ಕೆ ಬಂದ ಮೇಲಂತೂ ಸಖತ್ ಬೇಜಾರಾಗೋಯ್ತು. ಡ್ಯೂಟಿ ಹೆಂಗಪ್ಪ ಅಂತಂದ್ರೆ ಯಾಕಾದ್ರೂ ಬಂದೆ ಈ ಕಡೆ, ಇಲ್ಲಿಗೆ ವೈಟ್ ಫೀಲ್ಡ್ ಕಡೆಗೆ ಬಂದಲ್ಲ ಸಿದ್ದಾಪುರಕ್ಕೆ, ಅವಾಗ ಯಾಕಾದ್ರೂ ಬಂದೆ ಈ ಕಡೆಗೆ ನಾನು ಟ್ರಿಪ್ ತಗೊಂಡು ಅಂತ ಅನ್ನಷ್ಟು ಬೇಜಾರಾಗೋಯ್ತು. 5 ಕಿಲೋಮೀಟರ್ ಬಂದು ಪಿಕಪ್ ಮಾಡೋಕೆ 45 ನಿಮಿಷ, ಮುಕ್ಕಾಲು ಗಂಟೆ ಆಗೋಯ್ತಲ್ಲ, ಸಖತ್ ಬೇಜಾರಂದ್ರೆ ಬೇಜಾರಾಗೋಯ್ತು. ಆ ಕಸ್ಟಮರು 300 ರೂಪಾಯಿ ಬಾಡಿಗೆ ಬುಕ್ ಮಾಡಿ ಮುಕ್ಕಾಲು ಗಂಟೆ ಕಾದವನೇ, ಅವನೇ ಅಂತ ತಿಗಣೆ ಮನ್ಸ ಇರ್ಬೇಕು. ನನಗೆ ತಲೆ ಕೆಟ್ಟೋಯ್ತು. ಕ್ಯಾನ್ಸಲ್ ಮಾಡ್ತಾನೆ ಅಂತ ಅನ್ಕೊಂಡೆ, ಕ್ಯಾನ್ಸಲ್ ಮಾಡಲಿಲ್ಲ, ಬಂದೆ. ಮತ್ತೆ ಪಿಕಪ್ ಮಾಡ್ಕೊಂಡು ಇಲ್ಲಿ ಮತ್ತೆ ಇನ್ನೆರಡು ಅದೇ ಅದು ಸೇರಿ 2 ಲೋಕಲ್ ಇಲ್ಲೇ ಮಾಡಿದ್ದೀನಿ. ಹೆವಿ ರಿಸ್ಕ್ ಆಗೋಯ್ತು. ಈ ಕಡೆ ಅಂತೂ ಗಾಡಿ ಓಡಿಸೋದು ತುಂಬಾ ಕಷ್ಟ ಇದೆ, ಯಾವ ರೋಡ್ ಹೋದ್ರೂ ಜಾಮ್ ಇರುತ್ತೆ. ಒಟ್ನಲ್ಲಿ ಏನೋ ನನ್ನ ಟಾರ್ಗೆಟ್ಗೋಸ್ಕರ ಒದ್ದಾಡಿದೆ, ಆಯಿತು. ಅಷ್ಟು ಈಸಿ ಇರಲಿಲ್ಲ ಇವತ್ತು. ಮಧ್ಯಾಹ್ನವರೆಗೆ ಸ್ವಲ್ಪ ಪರವಾಗಿಲ್ಲ, ಮಧ್ಯಾಹ್ನದ ಮೇಲಂತೂ ಸಖತ್ ಹೆವಿ ರಿಸ್ಕ್ ಆಯ್ತು ಅನ್ಕೊಳ್ಳಿ. ಈ ಥರ ಆಯಿತು ಡ್ಯೂಟಿ ಕತೆ. ಇವಾಗ ಇನ್ನೇನಿಲ್ಲ, ಇಲ್ಲಿ ಸೀದಾ ಆಫ್ಲೈನ್ ಮಾಡಿ ಸೀದಾ ಮನೆಗೆ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್, ಮತ್ತೆ ಸಿಗೋಣ, ಬಾಯ್ ಬಾಯ್.